ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಏನಂದರೆ, makar sankranti ಹಬ್ಬಕ್ಕೆ ಇವತ್ತು ನಾನು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮತ್ತು ಎಳ್ಳು ಬೆಲ್ಲನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ.
ಫಸ್ಟು ಪೊಂಗಲ್ಗೆ ಅಕ್ಕಿನ, ಅಂದರೆ ಅಕ್ಕಿ ಮತ್ತು ಹೆಸರುಬೇಳೆನ ಹೇಗೆ ಬೇಯಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಶ್ರೀಕೃಷ್ಣ ಗೀನ ತೊಗೊಂಡಿದ್ದೀನಿ. ಈ ಶ್ರೀಕೃಷ್ಣ ಗೀ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾನಿಲ್ಲಿ 5 ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ಅದಕ್ಕಾದ ಮೇಲೆ ನಾನಿಲ್ಲಿ ಹೆಸರು ಬೇಳೆನ ಹಾಕೋತಾ ಇದ್ದೀನಿ. ಅಂದರೆ ಒಂದು ಬೌಲ್ ಹೆಸರು ಬೇಳೆಗೆ ಒಂದು ಬೌಲ್ ಅಕ್ಕಿ ಹಾಕೋಬೇಕು. ಅಂದರೆ ಸೇಮ್ ಸೇಮ್ ಕ್ವಾಂಟಿಟಿ ಹಾಕೋಬೇಕು. ನಾನಿಲ್ಲಿ ಒಂದು ಪಾವ್ ಹೆಸರು ಬೇಳೆ ತೊಗೊಂಡಿದ್ದೀನಿ, ಹಾಗೆ ಒಂದು ಪಾವ್ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿಲಿ ಈ ಪೊಂಗಲ್ ಮಾಡೋದ್ರಿಂದ ಪೊಂಗಲ್ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಆಮೇಲೆ ಈ ತುಪ್ಪ ಶ್ರೀಕೃಷ್ಣಗಿ ಶುದ್ಧ ದೇಸಿ ಹಸುವಿನ ತುಪ್ಪ. ನಮ್ಮನೇಲಿ ಅಕ್ಕ ಪಾಪು ಇದೆ, 9 ತಿಂಗಳು ಪಾಪು. ನಾವು ಇದೇ ತುಪ್ಪನ ಯೂಸ್ ಮಾಡ್ತೀವಿ, ಮಗುಗೂ ಕೂಡ ತುಂಬಾ ಒಳ್ಳೆಯದು. ಸೊ ಈ ಪಾವಲ್ಲಿ ಒಂದು ಪಾವು ತೊಗೊಂಡಿದ್ದೀನಿ. ಆಮೇಲೆ ಅಕ್ಕಿನ ಕ್ಲೀನಾಗಿ ತೊಳ್ಕೊತಾ ಇದ್ದೀನಿ. ಅಲ್ಲಿ ಆಲ್ರೆಡಿ ಹೆಸರು ಬೇಳೆನ ಹುರಿಯೋಕೆ ಇಟ್ಟಿದ್ದೀನಿ. ಹೆಸರು ಬೇಳೆ ಒಂದು ಗಮ್ ಅನ್ನೋ ಥರ ಹುರಿಬೇಕು. ಆಮೇಲೆ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ತುಂಬ ಸೀಸ್ಬಿಡಬಾರ್ದು. ಈ ಅಕ್ಕಿನ ಅಂದರೆ ಸ್ವಲ್ಪ ತುಪ್ಪದಲ್ಲಿ ಕೂಡ ಹುರ್ಕೋಬೇಕು. ಆವಾಗ ಈಗ ಆಲ್ರೆಡಿ ನಿಮಗೆ ಹಿಂದಿನ ವೀಡಿಯೋದಲ್ಲಿ ತೋರಿಸಿರೋ ಹಾಗೆ ನಾನಿಲ್ಲಿ ಅಕ್ಕಿ ತೊಳೆದಿದ್ದ ನೀರನ್ನ ವೇಸ್ಟ್ ಮಾಡಲ್ಲ, ಸೊ ಗಿಡಗಳಿಗೆ ಯೂಸ್ ಮಾಡ್ತೀನಿ. ಈಗ ನೋಡಿ, ಈ ಅಕ್ಕಿ ತೊಳೆದಿದ್ದನ್ನ ನಾನಿಲ್ಲಿ ಹೆಸರುಬೇಳೆ ಜೊತೆ ಹಾಕಿ ಅದನ್ನು ತುಪ್ಪದಲ್ಲಿ ಲೈಟಾಗಿ ಹುರ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಇದೇನು ತುಂಬ ಕೆಂಪಗೇನು ಆಗಬೇಕು ಅನ್ನೋದೇನಿಲ್ಲ. ಅಕ್ಕಿ ಕ್ಲೀನಾಗಿ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಅಂದರೆ ತುಪ್ಪದ ಜೊತೆ ಹೊಂದಿಕೆ ಆದರೆ ಸಾಕು. ಈಗ ಈ ಅಕ್ಕಿ ಮತ್ತು ಹೆಸರುಬೇಳೆ ಮಿಶ್ರಣಕ್ಕೆ ನಾನಿಲ್ಲಿ 5 ಲೋಟ ನೀರು ಹಾಕ್ತಾಯಿದ್ದೀನಿ. ಅದರಲ್ಲಿ 1 ಲೋಟ ಹಾಲು ಹಾಕ್ತಾಯಿದ್ದೀನಿ. 5 ಲೋಟ ನೀರು ಯಾಕೆ ಅಂದರೆ ಕ್ಲೀನಾಗಿ ಬೇಯಬೇಕು. ಇದು ರೇಷನ್ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ದಪ್ಪ ಇರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಒಂದು 5, ನೀವು ಯಾವುದು ಮೆಜರ್ಮೆಂಟ್ ತೊಗೊಂಡಿರ್ತೀರೋ ಆ ಥರದ್ರಲ್ಲಿ ನಾನೀಗ ಇಲ್ಲಿ ಪಾವಿರೋದ್ರಿಂದ ಒಂದು 5 ಲೋಟ ನೀರು ಹಾಕಿದ್ದೀನಿ. ನೋಡಿ, ಬೆಂದ ಮೇಲೆ ಈ ಥರ ಆಗಿದೆ ಅನ್ನ ಮತ್ತು ಹೆಸರುಬೇಳೆ. ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೆ, ಈ ಥರ ಆಯಿತು. ಈಗ ನೆಕ್ಸ್ಟು ಒಂದು ಕುಕ್ಕರ್ಗೆ ನಾನಿಲ್ಲಿ 5 ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು 2 ಚಿಟಿಕೆ ಅರಿಶಿಣ ಹಾಕ್ತಾಯಿದ್ದೀನಿ ನಾನಿಲ್ಲಿ, ಅಂದರೆ ಅದು ಸ್ವಲ್ಪ ಕಲರ್ಗೋಸ್ಕರ ಅಷ್ಟೇ. ಆಮೇಲೆ ನಾನಿಲ್ಲಿ ಚಾಪ್ ಮಾಡಿರೋ ಅಂಥ, ಕಟ್ ಮಾಡಿರೋ ಅಂಥ ಸ್ವಲ್ಪ ಗೋಡಂಬಿ, ಹಾಗೆ ದೊಡ್ಡ ದೊಡ್ಡ ಗೋಡಂಬಿನೂ ಹಾಕೋತಾ ಇದ್ದೀನಿ, ಯಾಕೆಂದರೆ ಅದು ಪೊಂಗಲ್ ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಕ್ಕಿದ್ರೆ ಸಖತ್ತಾಗಿರುತ್ತೆ. ಆಮೇಲೆ ಇಲ್ಲಿ ಒಂದು 3 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಇಲ್ಲಿ ಮೆಣಸು ಅದನ್ನು ಕೂಡ ತೊಗೊಂಡಿದ್ದೀನಿ. ಮೆಣಸನ್ನ ಇಲ್ಲಿ ನಾನು ಸ್ವಲ್ಪ ಜಜ್ಜಿ ಹಾಕಿದ್ದೀನಿ, ಹಾಗೆ ಉಂಡೆ ಉಂಡೆ ಹಾಕ್ತಾಯಿಲ್ಲ, ನನಗೆ ಉಂಡೆ ಉಂಡೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಜಜ್ಜಿಬಿಟ್ಟು ಅಂದರೆ ಕ್ರಷ್ ಮಾಡಿಬಿಟ್ಟು ಹಾಕಿದ್ದೀನಿ. ಆಮೇಲೆ ಇದಕ್ಕೆ ನಾನು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಈ ಒಗ್ಗರಣೆಗೆ ನಾನಿಲ್ಲಿ ಆಲ್ರೆಡಿ ಬೆಂದಿರೋ ಅಂಥ ಹೆಸರುಬೇಳೆ ಅಕ್ಕಿ ಮಿಶ್ರಣನ ಹಾಕಿ ಇಲ್ಲಿ ನಾನು ಕ್ಲೀನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮಿಕ್ಸ್ ಆದಮೇಲೆ ಕೊಬ್ಬರಿ ತುರಿನಾದರೂ ಹಾಕ್ಕೋಬೋದು. ನಾನಿಲ್ಲಿ ಕೊಬ್ಬರಿ ತುರಿನ ಮತ್ತೆ ಒಂದು ರೌಂಡು ಮಿಕ್ಸಿ ಮಾಡಿಕೊಂಡು, ಅಂದರೆ ದಪ್ಪ ದಪ್ಪನೇ ಆಗಿರೋದನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಕ್ಲೀನಾಗಿ ತಿರುಗಿಸಿದ ಮೇಲೆ ನೋಡಿ ಈ ಥರ ಬಂದಿತ್ತು. ಈಗ ಮತ್ತೊಂದು ಬಾಣಲೆಗೆ ಅಂದರೆ ಬಾಣಲಿಗೆ ಸ್ವಲ್ಪ 2 ಸ್ಪೂನ್ ತುಪ್ಪ ಹಾಕಿ ಗೋಡಂಬಿನ ಹುರ್ಕೋತಾ ಇದ್ದೀನಿ. ಅಂದರೆ ಈಗ ಇಲ್ಲಿ ನಾನು ಸಿಹಿ ಪೊಂಗಲ್ನ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಗೋಡಂಬಿ ಗೋಲ್ಡನ್ ಬ್ರೌನ್ ಆದರೆ ಸಾಕಾಗುತ್ತೆ. ಇದಕ್ಕೆ ಒಂದು 4 ಒಣ ದ್ರಾಕ್ಷಿ ಕೂಡ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಕೂಡ ತುಪ್ಪದಲ್ಲಿ ಕ್ಲೀನಾಗಿ ಹುರ್ಕೋತಾ ಇದ್ದೀನಿ. ಅದು ತುಪ್ಪದಲ್ಲಿ ಹುರಿದಾಗ ಸ್ವಲ್ಪ ಊದ್ಕೊಳ್ಳುತ್ತೆ, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ತುಂಬ ಸೀಸೋ ಅವಶ್ಯಕತೆ ಏನಿಲ್ಲ. ಇದನ್ನು ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡ್ತೀನಿ. ಈಗ ಇಲ್ಲಿ ಇನ್ನೂ ಒಂದು ಬಾಣಲಿಗೆ ನಾನು ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಹಾಕಿದ್ದೀನಿ. ಇದು ಕ್ಲೀನಾಗಿ ಕರ್ಗದ ಮೇಲೆ ಅಂದರೆ ಬೆಲ್ಲನ ಸೋಸ್ಕೊಂಬಿಡಿ, ಅಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಹೋಗ್ಬಿಡುತ್ತೆ. ಅದಾದಮೇಲೆ ಈ ಥರ ಕುದಿಬೇಕು ಬೆಲ್ಲ. ತುಂಬ ಒಂದೇಳ ಪಾಕ ಎಲ್ಲ ತೆಗಿಯೋಕೆ ಹೋಗಬೇಡಿ, ಜಸ್ಟ್ ಅಂಟ್ರಿಸಿದ್ರೆ ಸಾಕು, ಅಂಟಂಟು ಥರ ಬಂದರೆ ಸಾಕು. ಈ ಒಂದು ಬೆಲ್ಲದ ಮಿಶ್ರಣಕ್ಕೆ ನಾನು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದ ಹೆಸರುಬೇಳೆ ಮತ್ತು ಅಕ್ಕಿದು ಮಿಶ್ರಣ ಹಾಕಿ ಕ್ಲೀನಾಗಿ ಕಲಸಿ ಸ್ವಲ್ಪ ಏಲಕ್ಕಿ ಹಾಕಿ ಆಮೇಲೆ ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ ಕೂಡ ಹಾಕಿ ನಾನಿಲ್ಲಿ ಈ ಥರ ತಿರುಗಿಸ್ತಾ ಇದ್ದೀನಿ. ಕ್ಲೀನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿನ ಹಾಕಿ ಕ್ಲೀನಾಗಿ, ಕೊಬ್ಬರಿ ತುರಿ ಅಂದರೆ ನಾನಿಲ್ಲಿ ಸ್ವಲ್ಪ ಆಗಲೇ ಹೇಳ್ದಂಗೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಹಂತದಲ್ಲಿ ಹಾಲು ಕೂಡ ಹಾಕ್ಕೊಬೋದು. ನಾನು ಆಲ್ರೆಡಿ ಬೇಯೋಕ್ಕೆ ಹಾಕಿರೋದ್ರಿಂದ ಬೇಯಿಸೋದಕ್ಕೆ, ಸೊ ಅದಕ್ಕೆ ನಾನು ಇಲ್ಲೇನು ಹಾಕೋಕ್ಕೆ ಹೋಗ್ತಾಯಿಲ್ಲ. ಸೊ ಇಷ್ಟು ಮಾಡಿದ್ರೆ ತುಂಬ ಟೇಸ್ಟಿಯಾದ ರುಚಿ ರುಚಿಯಾದ ಸಿಹಿ ಪೊಂಗಲ್ ರೆಡಿ ಆಗುತ್ತೆ ನೋಡಿ. ಈ ಥರ ಇತ್ತು ಇವತ್ತಿನ ಸಿಹಿ ಪೊಂಗಲ್ಲು. ನೀವು ಈ ಸಲ makar sankranti ಗೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ನ ಈ ಥರ ಪ್ರೊಸೀಜರಲ್ಲಿ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ನೋಡಿ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಳ್ಳೆಲ್ಲ ನಾನು ಒಂದು ಬಾಣಲಿಗೆ ಹಾಕಿ, ಅಂದರೆ ಎಳ್ಳು ಒಂದು 50 ಗ್ರಾಮ್ ಎಳ್ಳು ತರಿಸಿದ್ದೆ. ಸೊ ಎಳ್ಳನ್ನು ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಎಳ್ಳುನ ಎಲ್ಲಿವರೆಗೂ ಹುರ್ಕೊಬೇಕಂದ್ರೆ ಒಂದು ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕಾಗುತ್ತೆ.
ನೋಡಿ, ಎಳ್ಳು ಈ ಥರ ಗೋಲ್ಡನ್ ಬ್ರೌನ್ ಆದರೆ ಸಾಕು. ತುಂಬ ಹುರಿಯೋಕ್ಕೇನು ಹೋಗಬೇಡಿ, ಸಾಕು ಇಷ್ಟ ಆದರೆ. ಎಲ್ಲನೂ ಹುರಿದು ಮಾಡೋದ್ರಿಂದ ಒಂಥರ ಚೆನ್ನಾಗಿರುತ್ತೆ. ಅದು ಎಷ್ಟು ದಿನ ಇಟ್ಟರು ಒಂಥರ ಈ ಮುಗ್ಳು ಮುಗ್ಳು ಸ್ಮೆಲ್ ಬರೋಲ್ಲ, ಚೆನ್ನಾಗೇ ಬರುತ್ತೆ. ಇದನ್ನು ಒಂದು ತಿಂಗಳು ಕೂಡ ಇಡ್ಬೋದು. ನಾನಿಲ್ಲಿ ಒಂದು 50 ಗ್ರಾಮ್ ಅಥವಾ ಒಂದು ಕಪ್ಪು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಕ್ಲೀನಾಗಿ ಹುರ್ಕೋತಾ ಇದ್ದೀನಿ. ಇದು ಹುರಿದಾದ್ಮೇಲೆ ಇದನ್ನು ಸಿಪ್ಪೆ ಬಿಡಿಸಿ, ಅಂದರೆ ಸಿಪ್ಪೆನ ಬಿಡಿಸ್ಬಿಟ್ಟು ಅದ್ರೊಳಗೆ ಹಾಕಬೇಕು. ಈ makar sankranti ಯಾಕೆ ಈ ಸೀಸನಲ್ಲಿ ಬರುತ್ತೆ ಅಂದರೆ ಈ ವಿಂಟರ್ ಸೀಸನಲ್ಲಿ ಈಗ ಆಲ್ರೆಡಿ ಚಳಿಲಿ ನಮಗೆಲ್ಲ ಮೈಯೆಲ್ಲ ಹೊಡಿತಾ ಇರುತ್ತೆ. ಈ ಟೈಮಲ್ಲಿ ಈ ಹಬ್ಬ ಯಾಕೆ ಬಂತಂದರೆ ಈ ಥರ ಎಳ್ಳಲ್ಲೂ ಕೂಡ ಆಯಿಲ್ ಇರುತ್ತೆ, ಕಡಲೆ ಬೀಜದಲ್ಲೂ ಕೂಡ ಆಯಿಲ್ ಇರುತ್ತೆ, ಸೊ ಕೊಬ್ಬರಿಲೂ ಕೂಡ ಆಯಿಲ್ ಇರುತ್ತೆ. ಸೊ ಈ ಶೀತದಲ್ಲಿ ಈ ಉಷ್ಣಾಂಶದ ಪದಾರ್ಥಗಳನ್ನ ತಿನ್ನಲಿ ಅಂತ, ಆಮೇಲೆ ತಿಂದರೆ ದೇಹಕ್ಕೆ ಆರೋಗ್ಯಕ್ಕೆ ಈ ಆಯಿಲ್ ಕ್ಲೀನಾಗಿ ಹೆಲ್ಪ್ ಮಾಡುತ್ತೆ. ಈ ಒಡೆಯೋ ಕಾಲದಲ್ಲಿ ಇದನ್ನ ತಿಂದರೆ ಆವಾಗ ಒಡೆಯೋದೆಲ್ಲ ಕಮ್ಮಿ ಆಗುತ್ತೆ ಅಂತ ಈ ಸೀಸನಲ್ಲಿ ಈ ಹಬ್ಬ ಬಂದಿದೆ. ನೋಡಿ, ನಾನಿಲ್ಲಿ ಹುರಿಗಡಲೆ ತೊಗೊಂಡಿದ್ದೀನಿ. ಹುರಿಗಡಲೆ ಹುರಿಯೋ ಅಂಥ ಅವಶ್ಯಕತೆ ಏನಿಲ್ಲ. ನಾನಿಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ, ಅಂದರೆ ಬಿಸಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಇದು ಕೂಡ ಬಿಸಿ ಮಾಡಿ ಹಾಕೋದ್ರಿಂದ ಒಂದು ತಿಂಗಳು ಅಥವಾ ಒಂದು 15 ದಿನ ಇಟ್ಟರೂ ಕೂಡ ಏನು ಮೆತ್ತ ಮೆತ್ತಗಾಗಲ್ಲ. ನೋಡಿ, ಇಷ್ಟ ಆದರೆ ಸಾಕು. ನಾನೇನು ತುಂಬ ಹುರಿದಿಲ್ಲ ಇಲ್ಲಿ ಅಷ್ಟೇ. ಇದನ್ನು ಕೂಡ ಒಂದು ಬೌಲ್ಗೆ, ಅಂದರೆ ಆ ಎಳ್ಳು ಎಲ್ಲ ಹಾಕಿದ್ದೀನಲ್ಲ ಅದರೊಳಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಈಗ ಇದಕ್ಕೆ ಒಂದು ಅರ್ಧ ಕೊಬ್ಬರಿ ತೊಗೊಂಡಿದ್ದೆ, ಅಂದರೆ ಕೊಬ್ಬರಿನ ಮೇಲೆ ಸಿಪ್ಪೆ ತೆಗೆದು ಕ್ಲೀನಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಕೂಡ ಹೀಗೆ ಮಿಕ್ಸ್ ಮಾಡಬೇಕು. ಈ ಸೀಸನಲ್ಲಿ ಅಂದರೆ ಈ ಹಬ್ಬದಲ್ಲಿ ಹೋಗ್ತಾ ಬರ್ತಾ ಮಕ್ಕಳಿಗೆ ಇದು ಒಂದು ತಿಂಡಿ ಕೊಟ್ಟರೆ ಆರಾಮಾಗಿ ತಿನ್ಕೊಂಡು ಟೈಮ್ ಪಾಸ್ ಆಗುತ್ತೆ ನಮಗೂ ಅಷ್ಟೇ ಮನೇಲಿ. ನೋಡಿ, ಈಗ ಇದು ಆಲ್ರೆಡಿ ಹುರ್ಕೊಂಡಿರೋ ಕಡಲೆ ಬೀಜ ಕೂಡ ನಾನು ಇಲ್ಲೇ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ನಾನಿಲ್ಲಿ ಒಂದು ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಉಂಡೆ ಬೆಲ್ಲನ ತುಂಬ ಟೇಸ್ಟಿಯಾಗಿರುತ್ತೆ, ನ್ಯಾಚುರಲಾಗಿ ಚೆನ್ನಾಗಿರುತ್ತೆ ಅದು. ಸೊ ಅಚ್ಚು ಬೆಲ್ಲಕ್ಕಿಂತ ಉಂಡೆ ಬೆಲ್ಲ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನಾನು ಉಂಡೆ ಬೆಲ್ಲನೇ ಯೂಶ್ವಲಿ ಯೂಸ್ ಮಾಡೋದು. ನೀವು ಉಂಡೆ ಬೆಲ್ಲನಾದರೂ ಯೂಸ್ ಮಾಡ್ಬೋದು, ಅಚ್ಚು ಬೆಲ್ಲನಾದರೂ ಯೂಸ್ ಮಾಡ್ಬೋದು. ನೋಡಿ, ನಾನು ಅದನ್ನೆಲ್ಲ ಹಾಕಿ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಕ್ಲೀನಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಎಲ್ಲರಿಗೂ makar sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ಬೆಳೆಸ್ತಾನೆ ಇರಿ ನನ್ನ ಚಾನಲ್ನ. ಇವತ್ತು ಮಾಡಿದ್ದು ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಕೂಡ ಮಾಡಿ.
ಎಳ್ಳು ಬೆಲ್ಲ ಕೂಡ ಚೆನ್ನಾಗಿ ಬಂದಿತ್ತು. Thank you for watching. Thank you so much. ಎಲ್ಲರಿಗೂ makar sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.